Audio Jungle.
ಇಂದು ಶುಕ್ರವಾರ ಹತ್ತು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಕ್ಷಯ ತೃತೀಯ ನಿಮಿತ್ತವಾಗಿ ವಿಶ್ವಗುರು ಶ್ರೀ ಬಸವೇಶ್ವರ ಜಯಂತಿ ಅಂಗವಾಗಿ ಇಂದು ಕನಗಲಾದ ಬಸವ ರೈತ ಕಮಿಟಿ ಕನಗಲ ವತಿಯಿಂದ ಭವ್ಯ ಎತ್ತುಗಳ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಪ್ರದರ್ಶನದಲ್ಲಿ ರೈತರು ತಮ್ಮ ಎತ್ತುಗಳ ಜೋಡಿ, ಹೋರಿಗಳ ಜೋಡಿಯನ್ನು ಅತಿ ಶೃಂಗಾರ ಮಾಡಿ ತೆಗೆದುಕೊಂಡು ಈ ಪ್ರದರ್ಶನದಲ್ಲಿ ಭಾಗವಹಿಸಿದ್ದರು. ಹಲ್ಲು ಹಚ್ಚದ ಹೋರಿಗಳ ಜೋಡಿ ಪ್ರಥಮ ಬಹುಮಾನ ಸದಾಶಿವ ಅಪ್ಪಯ್ಯ ಪಾಟೀಲ್ ಕೋಣಂಕೇರಿ, ದ್ವಿತೀಯ ಬಹುಮಾನ ಮಾಂತೇಶ್ ಬಾಬುರಾವ್ ಮಿರ್ಜೆ ಸಂಕೇಶ್ವರ್, ತೃತೀಯ ಬಹುಮಾನ ಚಿದಾನಂದ್ ಗುರುಸಿದ್ದಯ್ಯ ಹಿರೇಮಠ ಕನಗಲ. ಅದೇ ರೀತಿ ಎರಡು ಹಲ್ಲು ಹಚ್ಚಿದ ಹೋರಿಗಳ ಜೋಡಿ ಪ್ರಥಮ ಬಹುಮಾನ ಆದರ್ಶ್ ದಯಾನಂದ್ ಹಸೂರೆ ಕನಗಲ, ದ್ವಿತೀಯ ಬಹುಮಾನ ಪೀರಪ್ಪ ರಾಮು ತೋಡ್ಕರ್ ಕನಗಲ. ಆರಲ್ಲಿ ಮತ್ತು ನಾಲ್ಕಲ್ಲಿ ಹಲ್ಲು ಹಚ್ಚಿದ ಹೋರಿಗಳ ಜೋಡಿ ಪ್ರಥಮ ಬಹುಮಾನ ಸಂತೋಷ್ ರಾಮ ಕಬ್ಬೂರೆ ಜತ್ರಾಟ್, ದ್ವಿತೀಯ ಬಹುಮಾನ ಬಸವರಾಜ್ ಸಿದ್ಲಿಂಗಪ್ಪ ಮಾಳನ್ನವರ್ ಘೋಡಗೇರಿ, ತೃತೀಯ ಬಹುಮಾನ ನವನಾಥ್ ಬಾಬುರಾವ್ ಚೌಲ ಮಾಕ್ವೆ. ಅದೇ ರೀತಿ ಎತ್ತುಗಳ ಜೋಡಿ ಪ್ರಥಮ ಬಹುಮಾನ ಜಹಾಂಗೀರ್ ರಾಜಸಾಬ್ ಕಡಲ್ಗೆ ಎಲಿಮುನ್ನೋಳಿ, ದ್ವಿತೀಯ ಬಹುಮಾನ ಬಸವರಾಜ್ ನಿಂಗಪ್ಪ ಗೋಟ್ರೆ ಸೊಲ್ಲಾಪುರ್, ತೃತೀಯ ಬಹುಮಾನ ಅರಿಹಂತ ಅಪ್ಪ ಸಾಹೇಬ್ ಕಮ್ತೆ ಕನಗಲ. ಈ ತರನಾಗಿ ಬಹುಮಾನವನ್ನು ಪಡೆದುಕೊಂಡಿರುತ್ತಾರೆ. ಈ ಒಂದು ಬಸವ ರೈತ ಕಮಿಟಿಯ ಸದಸ್ಯರು ಅತಿ ವ್ಯವಸ್ಥಿತವಾಗಿ, ಸುಸಜ್ಜಿತವಾಗಿ ಈ ಎತ್ತುಗಳ ಜೋಡಿ ಪ್ರದರ್ಶನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಉಪಸ್ಥಿತಿ ಚಿದಾನಂದ ಹಸುರೆ, ಬಸವರಾಜ್ ಗಡ್ಕರಿ, ಮಹಾರುದ್ರ ಗಜಬರೆ, ದೀಪಕ್ ಕಟಾಳೆ, ದೇವರಾಜ್ ಬಾಗಣ್ಣವರ್, ಮಹೇಶ್ ಬಾಗಣ್ಣವರ್, ಸುನಿಲ್ ಕಮ್ತೆ, ಅಪ್ಪಾಸಾಹೇಬ್ ಕಮ್ತೆ, ಶಂಕರ್ ಭೋಯಿ, ಅಶೋಕ್ ನಿರ್ಮಲೆ, ಡಾಕ್ಟರ್ ಸಂಜಯ್ ಖಾಡೆ, ಭೀಮಸೇನ್ ನಾಯ್ಕ್. ಈ ತರನಾಗಿ ಬಸವ ರೈತ ಕಮಿಟಿಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಸಹಾಯ ಸಹಕಾರ ನೀಡಿದಂತ ಗುಂಡು ನಿರ್ಮಲೆ, ಅನಿಲ್ ಪ್ರಕಾಶ್ ಕಮ್ತೆ, ಕಲ್ಲಪ್ಪ ಕಿವುಂಡೆ, ಮಹಾದೇವ ಲಕ್ಷ್ಮಣ್ ಭೋಜನೆ. ಈ ಒಂದು ಪ್ರದರ್ಶನದಲ್ಲಿ ಅಸಂಖ್ಯ ಸಂಖ್ಯೆಯಲ್ಲಿ ರೈತರು, ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಕನಗಲ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ಏಟ್ ಮಿನಿಟ್.